ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚಕರು ಜನರಿಗೆ ಒಂದಲ್ಲ ಒಂದು ಹೊಸ ಮಾರ್ಗದಲ್ಲಿ ವಂಚನೆ ಮಾಡ್ತಲೇ ಇದ್ದಾರೆ. ಇದೀಗ ಆಟೋ ಚಾಲಕರು ಕ್ಯಾಬ್ ಡ್ರೈವರ್ಗಳನ್ನ ಟಾರ್ಗೆಟ್ ಮಾಡಿ ಟೋಪಿ ಹಾಕ್ತಿದ್ದಾರೆ. ಮಾನವೀಯತೆ ತೋರಿಸೋಕೆ ಹೋಗೋ ಡ್ರೈವರ್ಗಳು ಇಡೀ ದಿನ ಸಂಪಾದನೆ ಮಾಡಿದ ಹಣವನ್ನ ಒಂದೇ ಕ್ಷಣದಲ್ಲಿ ಕಳೆದುಕೊಳ್ತಿದ್ದಾರೆ. ಅದು ಹೇಗೆ ಅನ್ನೋದನ್ನ ಹೇಳ್ತೀವಿ ನೋಡಿ.
ಮಾನವೀಯತೆ ಮೆರೆದು ಮೋಸ ಹೋದ ಆಟೋ ಚಾಲಕರು. ಆಟೋ ಕ್ಯಾಬ್ ಡ್ರೈವರ್ಗಳನ್ನೇ ಟಾರ್ಗೆಟ್ ಮಾಡಿ ದೋಖಾ. ಫೇಕ್ ಮೆಸೇಜ್ ಕಳುಹಿಸಿ ಹಣ ಕೀಳ್ತಾರೆ ಈ ಫ್ರಾಡ್‌ಗಳು. ಇತ್ತೀಚೆಗೆ ಬೈಕ್ ಓಲಾ ಬಂದ್ಮೇಲೆ ಆಟೋ ಡ್ರೈವರ್ಗಳ ಬದುಕು ಇನ್ನಷ್ಟು ಕಷ್ಟವಾಗಿದೆ. ಇದೆಲ್ಲದರ ನಡುವೆ ಇದೀಗ ಸೈಬರ್ ವಂಚಕರ ಕಾಟ ಶುರುವಾಗಿದೆ. ಇಡೀ ದಿನ ಸಂಪಾದನೆ ಮಾಡಿದ್ದಕ್ಕೆ ಕನ್ನ ಹಾಕ್ತಿದ್ದಾರೆ. ಹೀಗೆ ಹಲವರು ಹಣ ಕಳೆದುಕೊಂಡು ಪೇಚಿಗೆ ಸಿಲುಕಿದ್ದಾರೆ. ಆಟೋ ಚಾಲಕರನ್ನ ಗುರಿಯಾಗಿಸಿ ವಂಚನೆ ಮಾಡ್ತಾ ಇರುವ ಸೈಬರ್ ಚೋರರು ಮೊದಲಿಗೆ ಆಟೋ ಬುಕ್ ಮಾಡಿ ನಂತರ ತಕ್ಷಣ ಕಾಲ್ ಮಾಡಿ, ನಿಮ್ಮ ಅಕೌಂಟ್ಗೆ 2500 ಹಣ ಹಾಕಿದ್ದೇನೆ, ನಾನು ಬರ್ತಾ ಇಲ್ಲ, ಬದಲಾಗಿ ಒಬ್ಬರು ವೃದ್ಧರು ಬರ್ತಾರೆ, ಅವರನ್ನ ಡ್ರಾಪ್ ಮಾಡಿ, ನಾನು ಹಾಕಿರುವ ಹಣದಲ್ಲಿ 1000 ನನಗೆ ಕಳುಹಿಸಿ, 1000 ವೃದ್ಧರಿಗೆ ಕೊಡಿ, ಉಳಿದ ಹಣ ನೀವಿಟ್ಟುಕೊಳ್ಳಿ ಎಂದು ಹೇಳ್ತಾರೆ. ಇದನ್ನ ನಂಬಿದ 4-5 ಜನ ಆಟೋ ಚಾಲಕರು ಹಣ ಕಳೆದುಕೊಂಡು ಮೋಸ ಹೋಗಿದ್ದಾರಂತೆ.
ಸರ್, ಏನಾಯ್ತು ಅಂದರೆ ಬೆಳಿಗ್ಗೆ ನನ್ನ ಆಟೋದಲ್ಲಿ ರಾಜಾಜಿನಗರದಲ್ಲಿ ಬರ್ತಾಯಿದ್ದೆ. ರಾಜಾಜಿನಗರ ಒಂದು ಬುಕ್ಕಿಂಗ್ ಆಯಿತು. ಅದು 49 ಕಿಲೋಮೀಟರ್ ಯಲಹಂಕಕ್ಕೆ ಬುಕ್ಕಿಂಗ್ ಆಯಿತು. ತಕ್ಷಣ ನಾನು ಒತ್ಕೊಂಡೆ. ನನಗೆ ಬೆಳಗ್ಗೆಯಿಂದ ಬಾಡಿಗೆ ಇಲ್ಲ, ಏನಿಲ್ಲ, ತುಂಬ ಬೇಜಾರಲ್ಲಿದ್ದ. ಒಂದು ಒಂದು ಒಳ್ಳೆ ಬುಕ್ಕಿಂಗ್ ಬಿತ್ತಲ್ಲ ಅಂತ ಹೋದೆ. ಹೋದಾಗ ಆ ಕಡೆಯಿಂದ ಒಂದು ಕಾಲ್ ಮಾಡ್ತು. ತಕ್ಷಣ ಕಾಲ್ ಬಂದ ಕೂಡಲೇ ಸರ್ ಹೇಳಿ ಅಂತ ಅಂದೆ. ಹಿಂದಿಲಿ ಮಾತಾಡಿದ್ರು ಅವರು. ಈ ಥರ ಒಂದು 2300 ರೂಪಾಯಿ ಕಳಿಸಿರ್ತೀನಿ, ಆ ಅಮೌಂಟು ನಿಮಗೆ ಸೆಂಡ್ ಮಾಡಿದ ಕೂಡಲೇ ನೀವೇನು ಮಾಡ್ತೀರಿ ಅಂದರೆ ಅವ್ರಲ್ಲಿ ಅಲ್ಲಿಗೆ ಹೋಗಿ ಮೇಡಮ್ ಬರ್ತಾರೆ. ಮೇಡಮ್ ಬಂದ ಕೂಡಲೇ ಮೇಡಮ್ ಅವರು ಇದು ಒಂದು ಸ್ಕ್ಯಾನರ್ ಕಳಿಸ್ತೀನಿ, ಆ ಸ್ಕ್ಯಾನರ್ಗೆ ನಿಮಗೆ 1000 ರೂಪಾಯಿ ಸೆಂಡ್ ಮಾಡಿ, ಅದು ಡಾಕ್ಟ್ರಿಗೆ ಹೋಗುತ್ತೆ. ತದನಂತರ ನಿಮಗೆ ಅವ್ರು ಮೇಡಮ್ ಅವ್ರು ಬಂತಾರೆ. ಮೇಡಮ್ ಅವ್ರು ಬಂದ್ಬಿಟ್ಟು ಹತ್ಬಿಟ್ಟೆ ನೀನು ಅವ್ರು ಕರ್ಕೊಂಬಂದು ಅಲ್ಲಿ ಬಿಡಿ ಯಲಹಂಕಕ್ಕೆ ಅಂದರು.
ಕಳೆದ 2 ದಿನಗಳ ಹಿಂದೆ ಮಣಿಕಂಠ ಅನ್ನೋ ಆಟೋ ಡ್ರೈವರ್ಗೆ ಒಂದು ಆನ್ಲೈನ್ನಲ್ಲಿ ಬುಕ್ ಮಾಡಿದ್ದಾರೆ. ನಂತರ ಕರೆ ಮಾಡಿ ನಿಮ್ಮ ಅಕೌಂಟ್ಗೆ 2300 ಹಣ ಹಾಕಿದ್ದೇನೆ ಎನ್ನುವ ಕ್ರೆಡಿಟ್ ಆಗಿರೋ ಒಂದು ಮೆಸೇಜ್ ಕಳಿಸಿದ್ದಾನೆ. ನಂತರ ನಮ್ಮ ಕಡೆಯವರು ಬರ್ತಾರೆ, ಅವರನ್ನ ಕರೆದುಕೊಂಡು ಹೋಗಿ ಡ್ರಾಪ್ ಮಾಡಿ ಹಾಗೆ 1000 ಹಣ ಹಾಕಿ ಎಂದು ಒಂದು ಸ್ಕ್ಯಾನರ್ ಕಳಿಸಿದ್ದಾರೆ. ನಂತರ ನಮ್ಮವರು ಬರ್ತಾ ಇಲ್ಲ, ನೀವೇ 1300 ಹಣ ಇಟ್ಕೊಳ್ಳಿ, ನನಗೆ 1000 ಕಳಿಸಿ ಅಂತ ಹೇಳಿದ್ದಾನೆ. ಡ್ರೈವರ್ಗೆ ಡೌಟ್ ಬಂದು ಅಕೌಂಟ್ ಚೆಕ್ ಮಾಡಿದಾಗ ಯಾವುದೇ ಹಣ ಬಂದಿರೋದಿಲ್ಲ. ಮತ್ತೆ ಕಾಲ್ ಮಾಡಿ ಹಣ ಹಾಕಿ ಎಂದು ಕೇಳ್ತಾನೆ. ಆಗ ಡ್ರೈವರ್ ಆತನನ್ನ ತರಾಟೆಗೆ ತೆಗೆದುಕೊಂಡಾಗ ಫೋನ್ ಸ್ವಿಚ್ ಆಫ್ ಮಾಡಿ ನಾಟಕ ಆಡ್ತಿದ್ದಾನಂತೆ.
ಇನ್ನು.
ಸ್ಕ್ಯಾನರ್ ಕಳಿಸು, ಅದನ್ನು ಕೂಡ ಈ ಥರ ಇದಾಗ್ತದೆ ಅಂದಾಗ ಮತ್ತೆ ಅವ್ರ ನಂಬರ್ ಕೂಡ ಕಳಿಸುವಂಥ ಕೆಲಸ ಮಾಡಿದರು. ಹಾಗಾಗಿ ನಂಬರ್ ಕಳಿಸೋ ನೋಡ್ಬಿಟ್ಟು ಆಮೇಲೆ ಹೇಳ್ದೆ ನಾನು, ನೋಡಿ ನಾನು ಈಗ ಈ ಥರ ಹೇಳ್ತಿದ್ದೀನಿ, ನಾನು ಕಂಪ್ಲೇಂಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂದಾಗ, ಸರಿ ಆಯಿತು ಸರ್, ಏನು ಯೋಚನೆ ಮಾಡಬೇಡಿ, ಈಗ ಸ್ಕ್ಯಾನರ್ ಕಳಿಸೀನಿ, ಆ ಸ್ಕ್ಯಾನರ್ಗೆ ಬೇಡ ಏನು ಬೇಡ, 300 ರೂಪಾಯಿ ಕಳಿಸಿ ಸಾಕು, ಕೇವಲ 300 ರೂಪಾಯಿ ಕಳಿಸಿ ಸಾಕು, ಬೇರೆ ಏನು ಬೇಡ, 300 ರೂಪಾಯಿ ಕಳಿಸಿದ ಕೂಡಲೇ ನಿಮಗೆ ಅವರು ಬರ್ತಾರೆ, ಕಸ್ಟಮರ್ ಬರ್ತಾರೆ, ಕಸ್ಟಮರ್ ನಿಮ್ಮ ಗಾಡಿ ಕೂತ್ಕೊಳ್ತಾರೆ, ಹತ್ಕೊಂಡು ನಿನಗೇನು 1000 ರೂಪಾಯಿ ಕೊಡ್ತೀವಲ್ಲ, ಎಷ್ಟೇ ಕೊಡ್ತೀವಲ್ಲ, ನೀವೇ ಯೋಚನೆ ಮಾಡ್ತೀರಾ ಅಂತ ಹೇಳಿದ್ರು. ಸರ್ ಏನಿಲ್ಲ ಏನು ಗುರುತು ಗಿರ್ತು ಪರಿಚಯ ಇಲ್ಲ ಹೆಂಗೆ ಸರ್ ಅಂತ ಹೇಳಿದ್ರೆ, ನಿಮ್ಗೆ ಅಲ್ಲಿ ಹೋಗಿ ಲೊಕೇಶನ್ ಹೋಗಿ ಅಂತ ಈ ಥರ ಮಾತುಕತೆ ಹೇಳ್ತು ಅಂತ ಕೆಲಸ ಮಾಡೋರು.
ಕೆಲವು ಸಾರಿ ಆಟೋ ಕ್ಯಾಬ್ ಡ್ರೈವರ್ಗಳು ಅಮೌಂಟ್ ಬಂದಿರುವ ಮೆಸೇಜ್ ನೋಡಿ ಅಕೌಂಟ್ ಚೆಕ್ ಮಾಡದೆ ಮೋಸ ಹೋಗಿದ್ದಾರಂತೆ. ಇನ್ಮುಂದೆ ನಿಮಗೇನಾದ್ರೂ ಈ ತರ ಬುಕ್ ಮಾಡಿ ಕಾಲ್ ಮಾಡಿದ್ರೆ ಎಚ್ಚರ, ಇಲ್ಲ ಅಂದ್ರೆ ನಿಮ್ಗೂ ವಂಚನೆ ಆಗ್ಬೋದು. ಎಚ್ಚರ. Ajay Gowda, crime bureau, Guarantee News, Bengaluru.